ಶ್ರೀ ಮಂಜುನಾಥ ಪರಮ ಪೂಜ್ಯರಿಗೂ ವೀರೇಂದ್ರ ಹೆಗ್ಗಡೆ ಮಾತೃಶ್ರೀ ಅಮ್ಮನವರಿಗೂ ವಂದಿಸ್ತಾ, ನನ್ನ ಹೆಸರು ಶಿವಣ್ಣ ಅಂದ್ಬಿಟ್ಟು, ಬಿಳಿಕೆರೆ ಹೋಬಳಿ, ಕೊಂಬೆಗೋಡು, ತಾಲೂಕು. ನಾನು ಸಾವಿರದ ಎಂಟುನೂರ ಎಪ್ಪತ್ತೇಳನೇ ಶಿಬಿರಕ್ಕೆ ಬಿಳಿಕೆರೆಗೆ ಸೇರಿದೆ. ನನ್ನ ಕುಡಿತದ ಜೀವನ ಈಗ ನಾಲ್ಕೈದು ತಿಂಗಳಿಂದ ಹಿಂದೆ ನನ್ನ ಜೀವನ ಹೆಂಗೆ ಅಂತಂದರೆ, ಕುಡ್ತನೇ ನನ್ನ ಜೀವನ ಅಂದ್ಕೊಂಡು ಮನೇಲೂ ನೆಮ್ಮದಿ ಕೊಡ್ದೇ ಎಲ್ಲ ಸ್ನೇಹ ಸ್ನೇಹ ಸಂಘ ಸೇರಿ ದುಡ್ಡು ಕಾಸಿಗೆ ಮೂರು ಕಾಸು ಬೆಲೆ ಕೊಡ್ತಿದ್ದಿಲ್ಲ. ನನಗೊಂದು ದುಡಿಮೆ ಅಂದರೆ ಸಾವಿರ, ಸಾವಿರದ ಇನ್ನೂರು, ಒಂದೂವರೆ ಸಾವಿರ ದುಡಿಮೆ ಮಾಡಿದ್ರು ಮನೆಗೆ ನೂರು ಇನ್ನೂರು ರೂಪಾಯಿ ಕೊಡುವಂಥ ಪರಿಸ್ಥಿತಿಲಿದ್ದೆ. ತದನಂತರ ಚಂದ್ರು ಅವರ ಮಾರ್ಗದರ್ಶನದಲ್ಲಿ ಹಾಗೂ ಉಮೇಶಣ್ಣ ಅಂದ್ಬಿಟ್ಟು ಅವರು ಹೇಳಿ, ನಮ್ಮ ಮನೆಯವರು ಈ ರೀತಿ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ, ಈ ಥರ ಪ್ರಾಬ್ಲಮ್ ಆಯ್ತೈತಿ, ಏನು ಮಾಡೋದು ಏನು ಮಾಡೋದು ಅಂದಾಗ ನನ್ನ ಈ ರೀತಿ ಹೊರಗಡೆ ಕೆಲಸ ಮಾಡ್ತಿದ್ದೆ, ಕರೆಸಿ ಈ ಒಂದು ಶಿಬಿರ ಸೇರಿಸಿದ್ರು. ನಮ್ಗೆ ಇಡೀ ಜೀವನ ಕುಡ್ತದ ಜೀವನನೇ ಒಂದು ಪ್ರಪಂಚ ಅಂತ ನಮ್ಮ ನಮ್ಮ ದುಡಿಮೆ ಫೀಲ್ಡಲ್ಲೂ ನಾನು ಉದ್ಯೋಗದಲ್ಲಿ ಕಾರ್ಪೆಂಟ್ರ್ ಕೆಲಸ ಮಾಡಿಕೊಂಡು ಇರ್ಬೇಕಾದ್ರೆ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈ ಕುಡ್ತದ ಜೀವನದಲ್ಲಿ ಹಾಳಾಗಿದ್ದು. ಇದರಿಂದ ಈ ಶಿಬಿರಕ್ಕೆ ಸೇರಿದ ಮೇಲೆ ಎಂಟು ದಿವಸ ನಮ್ಮ ಮನ ಮನಸ್ಸಲ್ಲಿ ನಮಗೆ ಪರಿವರ್ತನೆಯಾಗಿ ಪರಿವರ್ತನೆಯಾಗಿ ಬಿಡಪ್ಪ ಇದು ಒಳ್ಳೆಯದಾಯಿತು. Vidyadhar sir, Ramesh sir, Jayalakshmi madam ಇವರೆಲ್ಲ ಇದ್ದು ನಾವು ಅರವತ್ತೆಂಟು ಜನ ಶಿಬಿರಕ್ಕೆ ಸೇರಿದ್ದು. ಸೇರಿ ನಮಗೆ ಮೂರೇ ದಿವಸಕ್ಕೆ ನಮಗೆ ಮನ ಪರಿವರ್ತನೆ ಆಯಿತು. ಬೇಡಪ್ಪ, ಇದರಿಂದ ನಮ್ಮ ಜೀವನ ಹಿಂಗಾಗಿದೆ, ಬೇರೆಯವರು ನಮ್ಮಿಂದ ನಮ್ಮ ಮಾರ್ಗದರ್ಶನದಲ್ಲಿ ಬೇರೆಯವರು ಪುಟ್ಟಿ ನಾವು ಹೆಂಗೆ ಈಗ ನಾಲ್ಕು ತಿಂಗಳಿಂದ ಈಚೆಗೆ ಯಾವ ಥರ ನಮಗೆ ಜನ ಗೌರವ ಕೊಡ್ತಾರೆ, ಈ ಥರ ಬಾ ಅಂತಾರೆ. ಮೊದಲು ಅಯ್ಯಪ್ಪ ಇವ್ನು ಬಂದ, ಇವ್ನು ಏನಕ್ಕಪ್ಪ ಇವ್ನು ಸಹವಾಸ ಬೇಡ ಅನ್ನೋ ಲೆಕ್ಕಾಚಾರಕ್ಕಾಗಿತ್ತು. ಆದರೆ ಒಂದು ನೂರು ಇನ್ನೂರು ಕೊಟ್ಟರು, ಒಂದು ಐನೂರು ರೂಪಾಯಿ ಕೊಟ್ಟರು ಇವ್ನು ಬಂದು ಕೆಲಸ ಮಾಡಿಕೊಡ್ತಾನೆ ಅನ್ನೋ ಜನಕ್ಕೆ ನಮ್ಮ ಮೇಲೆ ಒಂದು ಇತ್ತು. ಇವಾಗ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿದ್ವಿ, ಮಗನೂ ಚೆನ್ನಾಗಿ ಓದ್ತಾನೆ. ನಂತರನೇ ಬೇರೆಯವರು ಪಾಪ ಅವರು ಚೆನ್ನಾಗಿರಲಿ, ಅವ್ರ ಜೀವನದಲ್ಲಿ ಒಳ್ಳೆಯದಾಗಿ ಅವ್ರ ಜೀವನ ಸುಭಿಕ್ಷವಾಗಿ ನಡ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸಿ ಮಂಜುನಾಥ ಸ್ವಾಮಿಗೆ ನಾನು ನಮಸ್ಕರಿಸ್ತೇನೆ. ಜೈ ಮಂಜುನಾಥ ಸ್ವಾಮಿ.